ನಮಸ್ಕಾರ ಸ್ನೇಹಿತರೆ, ಇಂದು ನಾವೇನು ಮಾಡಪ್ಪ ಅಂದರೆ ಹೀಲಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಹೀಲಿ ಅಂದರೆ ಏನಪ್ಪ ಅಂದರೆ, ಎಸ್ಪೆಷಲಿ ಹೀಲಿಂಗ್ ಎನ್ನುವಂಥ ಒಂದು ಶಬ್ದದಿಂದ ಈ ಹೀಲಿ ಒಂದು ಡಿವೈಸನ್ನು ನಾವೇನು ಮಾಡ್ತೀವಿ, ಮಾರ್ಕಸ್ ಕಿಮಿಕಿ ಅನ್ನೋರು ಕಂಡುಹಿಡಿದ್ದಾರೆ. ಬೇಸಿಕಲಿ ಹೀಲಿ ಯಾವ ಥರ ಕೆಲಸ ಮಾಡ್ತಪ್ಪ ಅಂದರೆ, ಇದು ಒಂದು ಹ್ಯೂಮನ್ ಬಾಡಿ ಇದು, ठीक. ಇದೇನು ಮಾಡ್ತದೆ, ನಮ್ಮ ಸುತ್ತಲೂ ಒಂದು ಬಯೋ ಎನರ್ಜೆಟಿಕ್ ಫೀಲ್ಡ್ ಅಂತ ಇರ್ತದೆ. ಓಕೆ, ನಮ್ಮ ಹೀಲಿ ಡಿವೈಸ್ ಏನು ಮಾಡ್ತದೆ, ನಿಮ್ಮ ಹಸ್ತಗಳ ಮೂಲಕ ಈ ಡಿವೈಸನ್ನು ನಾವೇನು ಮಾಡ್ತೇವಪ್ಪ ಅಂದರೆ ಹಿಡ್ಕೊಂಡಾಗ ನಮ್ಮ 72,000 ನಾವೇನಪ್ಪ ಅಂದ್ರೆ ನಾಡಿ ಅಂತ ಏನಂತ ಕರಿತೀವಿ. ಈ 72,000 ನಾಡಿಯಲ್ಲಿರುವಂತಹ ಅಟ್ ಪ್ರೆಸೆಂಟ್ ಆಕ್ಟಿವಿಟೀಸ್ನ ಏನು ಮಾಡ್ತದೆ ಅದು ಐಡೆಂಟಿಫೈ ಮಾಡುತ್ತೆ, ಸ್ಕ್ಯಾನ್ ಮಾಡುತ್ತೆ. ಸ್ಕ್ಯಾನ್ ಮಾಡಿ ಮಾಡುತ್ತೆ ಏನು ಮಾಡುತ್ತಪ್ಪ ಅಂದರೆ, ದೇಹದ ಯಾವ ಭಾಗದಲ್ಲಿ ಯಾವ ತೊಂದರೆ ಇದೆ ಏನು ಮಾಡುತ್ತಪ್ಪ ಅಂದರೆ ಡಿಟೆಕ್ಟ್ ಮಾಡುತ್ತೆ. ಡಿಟೆಕ್ಟ್ ಮಾಡೋದಲ್ಲದೆ ಅಲ್ಲದೆ ಈ CT scan ಮಾಡ್ತೇವೆ, MRI scan ಮಾಡ್ತೇವೆ. ಅದೇ ಥರ ಇದು ಹೀಲಿ ಸ್ಕ್ಯಾನ್ ಮಾಡಿ ಏನು ಮಾಡ್ತಪ್ಪ ಅಂತಂದರೆ, ಒಂದು ನಿಮಗೇನಪ್ಪ ಅಂದ್ರೆ ಏನು ಈ ಎಟ್ ಪ್ರೆಸೆಂಟ್ ಪ್ರಾಬ್ಲಮ್ ಇದೆ ಅನ್ನೋದನ್ನಪ್ಪ ಅಂದರೆ ಡಿಟೆಕ್ಟ್ ಮಾಡಿ ತೋರಿಸಿದಾಗ ಅದ್ರ ಜೊತೆಗೆ ಸೊಲ್ಯೂಷನ್ ಕೂಡ ಫೈಂಡ್ ಔಟ್ ಮಾಡುತ್ತೆ. ಯಾವ ಥರಪ್ಪ ಅಂತಂದರೆ, ನಿಮಗೆ ಮೈಕ್ರೋ ಕರೆಂಟ್ ಅಂತ ಕರಿತೀವಿ ಇದರಲ್ಲಿ. ಏನು ಮೈಕ್ರೋ ಕರೆಂಟ್? ಮೈಕ್ರೋ ಕರೆಂಟ್ ಏನು ಮಾಡ್ತಪ್ಪ ಅಂದರೆ, ಎರಡು ರಿಸ್ಟಲ್ಲಿ ಬ್ರಾಸ್ಲೆಟ್ ಬರುತ್ತೆ. ಆ ಬ್ರಾಸ್ಲೆಟ್ ಮುಖಾಂತರ ಮೈಕ್ರೋ ಕರೆಂಟ್ ಎಮಿಟ್ ಮಾಡಿಬಿಟ್ಟು ನಿಮ್ಮ ದೇಹದೊಳಗಡೆ ಸೆಲ್ಯುಲರ್ ಲೆವೆಲ್ಲು, ಟಿಶ್ಯೂ ಲೆವೆಲಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಪ್ಪ ಅಂತಂದ್ರೆ ಅದು ಎನರ್ಜೈಸ್ ಮಾಡೋದ್ರ ಜೊತೆಗೆ ಏನು ಮಾಡ್ತಪ್ಪ, ರೆಜುವಿನೇಟ್ ಮಾಡುತ್ತೆ. ಸೆಲ್ ರೆಜುವಿನೇಟ್ ಮಾಡಿದಾಗ ಏನಾಗುತ್ತಪ್ಪ ಅಂದರೆ, ನಮ್ಮ ಶರೀರದೊಳಗಡೆ ಡೆಡ್ ಆಗಿರುವಂಥ ಸೆಲ್ಗಳು ಏನಪ್ಪ ಅಂದರೆ ಪುನಃ ಏನಪ್ಪ ಪುನರುಜ್ಜೀವನ ಅಂದರೆ ರೀಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಈ ಫ್ರೀಕ್ವೆನ್ಸಿ ಥೆರಪಿ ಏನಕ್ಕೆ ಇಷ್ಟು ವೈಡ್ ಆಗಿ ವರ್ಲ್ಡ್ ವೈಡು ಸ್ಪ್ರೆಡ್ ಆಗೋ ಕಾರಣ ಏನಪ್ಪ ಅಂದರೆ, ವಿತಿನ್ ಶಾರ್ಟ್ ಪೀರಿಯಡಲ್ಲಿ ಏನಪ್ಪ ಅಂದರೆ ನಮ್ಮ ಹ್ಯೂಮನ್ ಬಾಡಿಗೆ ಹೋಗ್ಬಿಟ್ಟು ಮೈಕ್ರೋ ಕರೆಂಟ್ ಪ್ರಾಪರ್ ಆಗಿ ಏನಪ್ಪ ಅಂದರೆ ಕೆಲಸ ಮಾಡ್ತಿದೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಾ ಏನಪ್ಪ ಅಂದರೆ step by step aura analysis, success coach ಮಾಡಲು ಇದ್ರ ಬಗ್ಗೆ ಎಲ್ಲ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ನಮ್ಮ ವಿಡಿಯೋ ಶೇರ್ ಮಾಡಿ. Thank you.